ಅದು ಇದು ಬೆಟ್ಟ ಗುಟ್ಟ ಹಿಂಗೈತೆ ಮಳೆ ಬಂದು ನೋಡಿ ಹೇಗಾಗಿದೆ ಅಂತ ಎಲ್ಲ ನೀರು ಹರ್ಕೋ ಬರ್ತಿದೆ ಇಲ್ಲಿ ಕೊಚ್ಚೇಲಿ ಹೋಗ್ತಾ ಇದಲ್ಲ ಒಂಥರ ಚೆನ್ನಾಗಿರುತ್ತೆ ಅಪರೂಪಕ್ಕೆ ಈ ಥರ ಹೋದ್ರೆ ನೋಡ್ರಿ ಹೇಗಿದೆ ಸೂಪರ್ ಆಗಿದೆ

फोन खिस्ती मेरे उडी गयो आजंदा केमा बसला ज हे देख रे हे व्यू देखो देखो बोले माथा आइ गयो मा मा गाडी गाडी दोक तक गाडी मारले बिरोटा बिरोटा पार्न देखनु गाडी पार्न गाडी ब्यान न ನೀವ್ ನೋಡಿದ್ರಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ಸೂಪರ್ ಆಗಿದೆ ವ್ಯೂ

द्रीका द्रीका क्या कैमरामैन रे तुम <laughs> इधर टर्निंग करता है वो ऐसा वाला ऐसा <laughs> वाला शूट करो जर्निंग का ड्राइवर क्या शूट करते है जयमडा फाइवनेस खोल लगा दो हमे यो जीम मुंह से बोल व्यू इधर सभी देखा दे सभी देखा दे टेंशन मत लो यार रोड रोड

दिखे देखे। दिखे देखे। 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 पार्किंग आ रहा है बट पार्किंग किधर है मालूम नहीं है इधर पूरा आदमी है देखो कितना नेक्स्ट जना इधर है नोडी इधर राइट साइड पार्किंग किधर है पार्किंग इधर देखो इस इंद्र के इधर ए उधर आगे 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 रे पार्किंग गेट रेडी देता है इधर पार्किंग को चला गया वो रास्ते ಪಾರ್ಕಿಂಗ್ ನೋಡಿ ಎಷ್ಟು ಜನ ಬಂದಿದ್ದಾರೆ ಬೆಳಿಗ್ಗೆನೆ ಬರ್ತಾರೆ ಇಲ್ಲ ಅಂತೂ ಫುಲ್ ರಶ್ಶು ಬೆಳಿಗ್ಗೆನೆ ಬರ್ತಾರೆ ಇವರು ನನಗಂತೂ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಯಾಕಂದ್ರೆ ಫಸ್ಟ್ ಟೈಮ್ ಈ ತರ ಕಾರ್ ಓಡಿಸ್ತಾ ಇರೋದು ಪಾರ್ಕಿಂಗ್ ಅಲ್ಲಿ ಒಂದ್ ಕಡೆ ಭಯ ಇದೆ ಫಸ್ಟ್ ಟೈಮ್ ಓಡಿಸ್ತಾ ಇದ್ದೀನಲ್ಲ ಕಾರು ಅಂತ ಇನ್ನೊಂದ್ ಕಡೆ ಏನೋ ಒಂದು ಖುಷಿ ಸಾಕು ಇಷ್ಟ್ರ ಮಟ್ಟಿಗೆ ಆದ್ರೂ ಓಡಿಸ್ತೀನಲ್ಲ ಕಾರು ಅಂತ जाए जाए फुल, फुल एंजॉय मारी जय बेकाम रे दिस में फुल एंजॉय मारी जॉली जॉली पार्किंग फुल फुल देखो रे फुल पार्किंग फुल ले किधर पार्किंग करता है मालूम नहीं किधर रे जगह देखकर ए आगे आगे जायो नहीं ये आगे प्लेस में ऑटो है आगे अच्छे साइड में कर दो किधर इधर लेफ्ट साइड ये इधर है ना ए गाड़ी निकालेगा बाहर ओके रहता है उधर चलो उधर उधर वो ब्लैक कलर की कार इधर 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 निकालेगा इधर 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 राइट इधर है ना इधर ओए वो निकाल के प्रॉब्लम हो जाएगा क्या इधर हां तो गाइस ठीक है ना पार्टी में जाएगा पार्किंग पूरा फुल हो गया गाइस अब देखिए वो तो बाइक है बाइक ठीक है पार्किंग फुल रही ಫೈನಲಿ ನಂದಿ ಹಿಲ್ಸ್ಗೆ ಬಂದ್ವಿ ನೋಡಿ ವಿವೆಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ನಂದಿ ಹಿಲ್ಸಲ್ಲಿ ಫುಲ್ ಪಾರ್ಕಿಂಗ್ ಅಂತೂ ಫುಲ್ ಇದೆ ಈಗ ನಮ್ಮ ಗಾಡಿಯಲ್ಲಿ ನಿಲ್ಲಿಸಿದ್ದೀವಿ ಪಾರ್ಕ್ ಮಾಡಿದ್ದೀವಿ ಗಾಡಿಯಲ್ಲಿ ಪಾರ್ಕ್ ಮಾಡಿ ಈಗ ಹೋಗ್ತಾ ಇದ್ದೀವಿ ನೋಡಿ ಅಲ್ಲಿ ಮುಂದೆ ಇಬ್ಬರು ಹೋಗ್ತಾವ್ರೆ ಆಮೇಲೆ ಹಿಂದೆ ಇಲ್ಲಿ ನೋಡಿ ಹಿಂದೆ ಬರ್ತಾವ್ರೆ ನಮ್ಮ ಹುಡುಗರು

ಟು ಟ್ವೆಂಟಿ ರುಪೀಸ್ ಚಾರ್ಜಸ್ ತಗೊಂಡಿದ್ದಾರೆ ವ್ಯೂ ಮಾತ್ರ ಸಾಕಾಗಿದೆ ಇನ್ನು ಮೇಲೆ ಹೋಗ್ಬೇಕೀಗ ಎಲ್ಲ ವ್ಯೂ ನೋಡ್ಕೊಂಡು ಬರ್ತೀವಿ ಫುಲ್ ರಶು ಫುಲ್ ಸಂಡೇ ಬೇರೆ ಅಲ್ವಾ ಫುಲ್ ರಶು ಇಲ್ಲಿ ನೋಡಿ ಫುಲ್ಲು ಪಾರ್ಕಿಂಗ್ ನೋಡಿ ಹೆಂಗೆ ಆಗಿದೆ ಅಂತ ಜರಿ ಎಲ್ಲ ಎಷ್ಟು ಜನ ಬಂದಿದ್ದಾರೆ ನೋಡಿ ಇಲ್ಲಿಂದ ವ್ಯೂ ಅಲ್ಲ ನಾನು ತುಂಬ ದಿವಸ ಆಯ್ತು ಬಂದು ಫ್ರೆಂಡ್ಸ್ ಜೊತೆ ಅವಾಗ ಬಂದಿದ್ದೆ ವ್ಯೂ ನೋಡಿ ಹೇಗಿದೆ ಅಂತ ಸಹಕಾರ ಆಗಿದೆ ಎಲ್ಲರೂ ಹುಡುಗಿರ ಜೊತೆ ಇವ್ರ ಜೊತೆ ಎಲ್ಲ ಬರ್ತಾರೆ ನಾವು ನೋಡಿ ಇವ್ರ ಜೊತೆಗೆ ಕಂಪ್ನಿಯವ್ರ ಜೊತೆ ಬಂದಿದ್ದೀವಿ ಕಂಪ್ನಿ ಕಂಪ್ನಿ ಅವ್ರ ಜೊತೆ ಇದು ಎಕ್ಕ ರೀ ಆ ರೀತಿಯ ವ್ಯೂ ಮಾತ್ರ ಸೂಪರಾಗಿದೆ ಈಗ ತೋರಿಸ್ತೀನಿ ಬನ್ನಿ ವ್ಯೂ ಹಾಗೆ ಹೇಗಿದೆ ಅಂತ ಹೇಳ್ಬಿಟ್ಟು ಸಾಕಾತಾಗಿದೆ ಇನ್ನೂ ಬೆಳಗ್ಗೆನೇ ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ವ್ಯೂ ನೋಡ್ಕೊಳ್ಳಿ ಒಂದು ಸಲ ಹೇಗಿದೆ ಅಂತ ಇದರ್ಸೆ ಶೂಟ್ ಕರೆ ರೀ ಫೋಟೋ ವ್ಯೂ ನೋಡಿ ಸೂಪರ್ ಆಗಿದೆ ವ್ಯೂ ಈಗ ಮೇಲೆ ಹೋಗೋಣ ಬನ್ನಿ ಹೇಗಿದೆ ಅಂತ ರ್ದೇಕೋ ಇಂತ ಹೇಗಿದೆ ವಿವೋ ಇಲ್ಸು ಸೂಪರ್ ಅಲ್ಲ ಇನ್ನಿಲ್ ಮುಂದಕ್ಕಿದೆ ಫೋಟೋ ಎಲ್ಲ ಮಾಡ್ಬೋದು ಚೆನ್ನಾಗಿ ಬರುತ್ತೆ ಮಾಡೋಣ ಹೇ ಸರ್ ವಿ ಮಳೆ ಬಂದು ನೋಡಿ ಹೇಗಾಗಿದೆ ಅಂತ ಎಲ್ಲ ನೀರು ಹರ್ಕೊ ಬರ್ತಿದೆ ಇಲ್ಲಿ ಕೊಚ್ಚೇಲಿ ಹೋಗ್ತಾ ಇದ್ದೀವಿಲ್ಲ ಒಂಥರ ಚೆನ್ನಾಗಿರುತ್ತೆ ಅಪರೂಪಕ್ಕೆ ಈ ಥರ ಹೋದರೆ ಹ್ಞೂ ಫುಲ್ ಕೊಚ್ಚೆ ಎಲ್ಲ ಹುಡುಗರು ಹೋಗ್ತವ್ರ ಹಿಂದೆ ನಾವು ಇಲ್ಲಿ ಹೋಗ್ತಾ ಇದ್ದೀವಿ ಇಲ್ಲಿ ಹೇಗಿದೆಯೋ ಗೊತ್ತಿಲ್ಲ ಮುಂದೆ ಹೋಗಿ ವ್ಯೂಸ್ ಎಲ್ಲ ನೋಡಿಕೊಂಡು ಆರಾಮ್ಸೆ ಜಾರಿ ಆರಾಮ್ಸೆ ಜಾರೀ ಫುಲ್ ಕೊಚ್ಚೆ ಬಿದ್ದರೆ ಅಂತೂ ಮುಗಿತವನ್ ಕತೆ ಬಟ್ಟೆ ಗಿಟ್ಟೆ ಎಲ್ಲ ಗಲೀಜಾಗ್ತವೆ ನೋಡಿ ಹೇಗಿದೆ ಆಫ್ ರೋಡ್ ಆಫ್ ರೋಡ್ ಇದ್ದೀವಿ ಇವತ್ತು ಜಲ್ದಿ ಜಾರೇ ಇವ್ರನ್ನ ಕರ್ಕೊಂಡು ಸಾಕಾಗ್ತದ ನೋಡು ಹ್ಞೂ ಕನ್ನಡ ಗೊತ್ತಿಲ್ಲ ಅಂತಾರೆ ನಂಗೆ ಹಿಂದಿ ಗೊತ್ತಿಲ್ಲ ಕೆ ಏನು ಮಾಡೋದು ಅಡ್ಜಸ್ಟ್ ಮಾಡೋದು ಜಾರ್ ಜಾರಿ ಜಾರೆ ಊಪರ್ ಆ ಕೊಚ್ಚೆ ಫುಲ್ಲು ವ್ಯೂ ಮಾತ್ರ ಇಲ್ಲಿ ಮಸ್ತ್ ಇರ್ತದೆ ನಂದಿಲ್ಸ್ ಬಂದಿರೋರಿಗೆ ಗೊತ್ತಿರುತ್ತೆ ಮೋಸ್ಟು ಹೆಂಗೋ ಜಾರ್ಗಿರ್ ಬಿದ್ದರೆ ಒಪ್ಪು ಹುಚ್ಚ ಜಾರಗಿರು ಬಿದ್ದರೆ ಅಂತೆ ಮುಗೀತು ಕತೆ ಇಲ್ಲಿ ನೋಡಿ ಬಂಡೆ ವ್ಯೂ ಸಾಕಾದ ಒಳ್ಳೆ ವೀಡಿಯೋಸು ಫೋಟೋ ಶೂಟ್ ಮಾಡ್ಬೋದು ಇಲ್ಲಿ ಇರುತ್ತೆ ಇಲ್ಲಿ ವೀಡಿಯೋಸ್ಗೆ ಇದಕ್ಕೆಲ್ಲ ಎಲ್ದಿ ಯಾರ ಬೇಗ ಹೋಗ್ಬೇಕು ಮೇಲೆ ನಂದಿ ಹಿಲ್ಸ್ ಈಗ ನಂದಿ ಹಿಲ್ಸ್ ಬಂದಿದ್ದೀವಿ ಅಲ್ಲಿಗೆ ಈಗ ಮೆಟ್ಟಲು ನೋಡಿ ಒಳ್ಳೆ ತಿರುಪತಿ ಸ್ಟೆಪ್ಸ್ ಇದ್ದಂಗೆ ಅವೆ ಹತ್ಕೊಂಡು ಹೋಗ್ತಾ ಇದ್ದೀವಿ ಟ್ರಕ್ಕಿಂಗ್ ಒಳ್ಳೆ ಟ್ರಕ್ಕಿಂಗ್ ಆಗ್ತದೆ ಏನಂದರೆ ಎಲ್ಲದಕ್ಕೂ ಚಾರ್ಜಸ್ಸೇ ಇಲ್ಲಿ ಪಾರ್ಕಿಂಗೂ ಚಾರ್ಜಸ್ಸೇ ನಮಗೂ ಚಾರ್ಜಸ್ಸೇ ಎಲ್ಲ ಎಲ್ಲದಕ್ಕೂ ಚಾರ್ಜಸ್ಸೆ ಫುಲ್ಲು ಆಫ್ಟರ್ ಲಾಂಗ್ ಟೈಮ್ ಕಮಿಂಗ್ ಇನ್ ನಂದಿಲ್ಸ್ ವ್ಯೂ ನೋಡ್ತಾ ಇರ್ಬೋದು ಹೇಗಿದೆ ಅಂತ ಸಾಕತ್ತಾಗಿದೆ ನೋಡಿ ವ್ಯೂ ನಾನೇ ಬರ್ತಾಯಿದ್ದಾನೆ ಹಾಂ ಹತ್ತಕ್ಕಾಗಲ್ಲ ಹಿಂದೆ ನಿಧಾನಕ್ಕೆ ಬರ್ತಾ ಇದ್ದಾನೆ ಬನ್ನಿ ಹೋಗೋಣ ಅದು ಇದು ಬೆಟ್ಟ ಗುಟ್ಟ ಹಿಂಗೈತೆ ಒಬ್ಬ ನಾವೆಲ್ಲೂ ಈ ಕಡೆ ಹೋಗೋ ಅವಶ್ಯಕತೆ ಇಲ್ಲ ಚಿಕ್ಕಮಗಳೂರು ಅಲ್ಲೂ ಇಲ್ಲೂ ಹೋಗ್ತೀವಿ ಆದರೆ ನಮಗಿಲ್ಲೇ ನಂದಿಲ್ಸಿದೆ ಸೂಪರ್ ವ್ಯೂ ನನಗಂತೂ ಸುಸ್ತಾಗ್ತಿದೆ ಇಲ್ಲ ನಿಜ ಸುಸ್ತಾಗ್ತಿದೆ ನೋಡಿ ಹೇಗಿದೆ ದಾರಿ ಅಂತ ಕಾಣಿಸ್ತಿದೆಯಲ್ಲ ಮೇಲೆ ಇನ್ನೂ ಮೆಟ್ಲಿದೆ ನನಗೆ ನಿಜ ಸುಸ್ತಾಗ್ತಿದೆ ಯಪ್ಪ ವ್ಯೂ ಮಾತ್ರ ಕೆರೆ ಸುಸ್ತೋಗಯ್ಯ ಅರೆ ಊಪರಾವೇ ರೀ